Friends, welcome to Bharati's Hobby. ಸ್ನೇಹಿತರೆ, Holi ಹಬ್ಬದ ಉತ್ತರ ಭಾರತದ ಸ್ಪೆಷಲು kachori. ಇದನ್ನು ನೋಡಿ ನಾವು ಕೂಡ ಮನೆಯಲ್ಲಿ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಹಾಗೆ ಅದರ ಜೊತೆಗೆ ಟ್ಯಾಮರಿಂಡ್ ಮತ್ತು ಖರ್ಜೂರದ ಚಟ್ನಿ ತುಂಬ ಒಳ್ಳೆ ಸೂಟ್ ಆಗುತ್ತೆ. ಸ್ನೇಹಿತರೆ, ಇದರ ಒಳಗೆ ಹಾಕಿರುವ ಹೂರಣ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದೊಂದನ್ನೇ ನಾವು ಹೊಟ್ಟೆ ತುಂಬ ತಿಂದರೂ ಕೂಡ ಅಜೀರ್ಣ ಉಂಟಾಗೋದೇ ಇಲ್ಲ. ಸ್ನೇಹಿತರೆ, ಇದನ್ನು ಮಾಡಲಿಕ್ಕೆ ಬೇಸಿಗೆಗೆ ತುಂಬ ಒಳ್ಳೆಯದಾದ ಹೆಸರು ಬೇಳೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ನೋಡಿ, 2 ಕಪ್ಪು ಹೆಸರು ಬೇಳೆಯನ್ನು 2 ಗಂಟೆ ಮೊದಲೇ ನೆನೆಸಿಟ್ಟುಕೊಂಡಿರಬೇಕು. ಈಗ ನೋಡಿ ಫ್ರೆಂಡ್ಸ್, ಅರ್ಧ kg ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೀಗ 3/4 ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ 1 ಸ್ಪೂನು ತುಪ್ಪವನ್ನು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಗಟ್ಟಿಯಾಗಿ ಇದನ್ನು ಕಲಿಸ್ಕೊಳ್ಳಿ. ಒಂದೇ ಸಲ ನೀರು ಹಾಕಿಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಅದನ್ನು ನೋಡಿ ಸ್ವಲ್ಪ ಸ್ವಲ್ಪನೇ ಕಟ್ತಾ ಗಟ್ಟಿಯಾಗಿ ಈ ಥರ ಕಲಿಸ್ಕೊಳ್ಳಿ. ನೋಡಿ, ಇದು ಎಷ್ಟು ಗಟ್ಟಿಯಾಗಿದೆ ಅಂತ. ನಾದಿದ್ದೇನೆ, ಆದರೂ ಕೂಡ ಗಟ್ಟಿಯಾಗೇ ಇದೆ. ಇದಕ್ಕೀಗ ಮತ್ತೆ ಒಂದು ಅರ್ಧ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿ ಮತ್ತೊಮ್ಮೆ ನಾದಿ ಹಾಗೆ ಮುಚ್ಚಿಟ್ಬಿಡಿ. ಆನಂತರ ನೋಡಿ, ಮಸಾಲೆಗೆ ಬೇಕಾದಂಥ ಕೊತ್ತಂಬರಿ, 1 ಸ್ಪೂನು ಕೊತ್ತಂಬರಿ, 1 ಸ್ಪೂನು ಜೀರಿಗೆ ಹಾಗೂ 1 ಸ್ಪೂನು ಸೋಂಪು ಕಾಳನ್ನು ತೆಗೆದುಕೊಂಡಿದ್ದೇನೆ. ಇವುಗಳನ್ನೆಲ್ಲ ನೋಡಿ ಸ್ವಲ್ಪ ತರಿತರಿಯಾಗಿ ನೋಡಿ ಪೌಡ್ರ್ ಮಾಡಿಕೊಂಡು ತರ್ತಾ ಇದ್ದೇನೆ. ಆನಂತರ ನೋಡಿ, ಟ್ಯಾಮರಿಂಡ್ ಚಟ್ನಿಯನ್ನು ನಾವಿಲ್ಲಿ ರೆಡಿ ಮಾಡ್ಕೊಳ್ಬೇಕು. ಅದಕ್ಕಾಗಿ ನೋಡಿ ನಾನು 1 ಕಪ್ಪು ಖರ್ಜೂರವನ್ನು ತೆಗೆದುಕೊಂಡಿದ್ದೇನೆ ಹಾಗೂ ಮತ್ತು ಅದೇ ಅಳತೆಯಲ್ಲಿ ಟ್ಯಾಮರಿಂಡನ್ನು ಕೂಡ ನೆನೆಸಿಟ್ಕೊಂಡಿದ್ದೇನೆ. ನೋಡಿ, ಈಗ ಖರ್ಜೂರದ ಬೀಜ ತೆಗೆದು ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಗೆ ಹುಣಸೆಹಣ್ಣಲ್ಲೂ ಕೂಡ ಬೀಜ ಇರದಂತೆ ನೋಡ್ಕೊಳ್ಳಿ. ಅದಕ್ಕೀಗ ಅರ್ಧ ಸ್ಪೂನ್ನಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ನಷ್ಟು ಮೆಣಸಿನ ಪೌಡ್ರನ್ನು ಸೇರಿಸ್ತಿದ್ದೇನೆ. ನೋಡಿ, ಇವುಗಳನ್ನೀಗ ಪೇಸ್ಟ್ ಮಾಡಿ ತಂದಿದ್ದೇನೆ. ಇದನ್ನು ಹಾಗೆ ಇಟ್ಕೊಳ್ಳಿ. ಆಮೇಲೆ ಇದನ್ನು ಹೂರಣದಲ್ಲಿ ಹಾಕಲಿಕ್ಕೆ ಮತ್ತು ಆಮೇಲೆ kachori ಆದಮೇಲೆ ಒಟ್ಟಿಗೆ ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗುತ್ತೆ. ಇದನ್ನು ಬರೀ ಬಾಯಿನಲ್ಲೂ ಕೂಡ ತಿನ್ಬೋದು, ತುಂಬ ತುಂಬ ಟೇಸ್ಟಿಯಾಗಿದೆ. ಈಗ ನೆನೆಸಿಟ್ಟ ಹೆಸರು ಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಕೆಲವರು ಬೇರೆ ಹೂರಣವನ್ನು ಕೂಡ ಮಾಡ್ತಾರೆ. ನಾನು ಹೆಸರುಬೇಳೆ ಹೆಲ್ದಿಯೆಸ್ಟ್ ಅಂತ ಹೆಸರುಬೇಳೆಯನ್ನೇ ಆಯ್ದುಕೊಂಡಿದ್ದೇನೆ. ನೋಡಿ, ಇದಕ್ಕೆ ನೀವು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿಕೊಂಡು ತರಬೇಕು. ಕೆಲವರು ಇಲ್ಲಿ ತುಂಬ ಡ್ರೈ ಆಗಿ ರುಬ್ತಾರೆ, ಆದರೆ ನಾನು ಸ್ವಲ್ಪ ನೀರಿಟ್ಕೊಂಡೇ ರುಬ್ಬಿದ್ದೇನೆ. ಯಾಕೆಂದರೆ ಇದು ಆಮೇಲೆ ಬಾಯ್ಲ್ ಆಗಬೇಕು. ಈಗ ನೋಡಿ, ಒಂದು ಕಡಾಯಿ ಇಟ್ಟಿದ್ದೇನೆ ಹಾಗೂ ಕಡಾಯಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಹಾಗೆ ನಾವು ಮಾಡಿಟ್ಟ ಪೌಡ್ರ್ ಇತ್ತಲ್ಲ, ಕೊತ್ತಂಬರಿ, ಜೀರಿಗೆ ಮತ್ತು ಸೋಂಪು ಕಾಳಿನ ಪೌಡ್ರನ್ನು ಇದಕ್ಕೆ ಸೇರಿಸಿದ್ದೇನೆ. ಎಣ್ಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗಲಿ.
ಅನಂತರ ಇದಕ್ಕೆ 1 ಸ್ಪೂನು ಚಿಲ್ಲಿ ಪೌಡ್ರನ್ನು ಸೇರಿಸಬೇಕು. ಅದು ಕೂಡ ಫ್ರೈ ಆದ ನಂತರ ನೋಡಿ, ನಾವು ಮಾಡಿಟ್ಟ ಟ್ಯಾಮರಿನ್ ಚಟ್ನಿಯನ್ನು ಒಂದು 4 ಸ್ಪೂನ್ನಷ್ಟು ಇದಕ್ಕೆ ಸೇರಿಸಿ. ಸ್ನೇಹಿತರೆ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮಲ್ಲಿ ನಾವು ಬಾಳೆಹಣ್ಣಿನ ಬನ್ಸ್ ಮಾಡ್ತೀವಲ್ಲ, ಅದಕ್ಕಿಂತಲೂ ಇದು ತುಂಬ ತುಂಬ ಒಳ್ಳೆಯದು. ಆದರೆ ಆರೋಗ್ಯಕರವಲ್ಲದ ಆ ಬನ್ಸನ್ನು ನಾವು ಹೊಟ್ಟೆ ತುಂಬ ತಿಂತೇವೆ. ನೋಡಿ, ಇದಕ್ಕೆ ಈಗ ಮತ್ತೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ. ಹಾಗೆ ನೋಡಿ, ಮೂಂಗ್ ದಾಲನ್ನು ರುಬ್ಬಿ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನೀಗ ಇಲ್ಲಿ ಸೇರಿಸಬೇಕು. ಮೂಂಗ್ ದಾಲನ್ನು ಇಲ್ಲಿ ತರಿತರಿಯಾಗಿ ನೀವು ರುಬ್ಕೊಂಡಿದ್ರೆ ಒಳ್ಳೆಯದು.
ಸ್ನೇಹಿತರೆ, ನಾನು ಇಲ್ಲಿ ನೀರು ಹಾಕಿ ರುಬ್ಬಿದ್ದು ಏಕಂತ ಈಗ ನಿಮಗೆ ಅರ್ಥ ಆಗಿರಬೇಕು. ಯಾಕೆಂದರೆ ಇದು ಇಲ್ಲಿ ಚೆನ್ನಾಗಿ ಬಾಯ್ಲ್ ಆದ ನಂತರ ಇದು ಹಾಗೆ ಡ್ರೈ ಆಗುತ್ತೆ. ನಾವು ರುಬ್ಬುವಾಗಲೇ ಗಟ್ಟಿ ರುಬ್ಕೊಂಡ್ರೆ ಇದಿಲ್ಲಿ ಬಾಯ್ಲ್ ಆಗೋದೇ ಇಲ್ಲ. ಸ್ಟವನ್ನು ತುಂಬ ಲೋ ಆಗಿ ಫ್ಲೇಮ್ನಲ್ಲಿ ಅಥವಾ ಹೀಟ್ನಲ್ಲಿ ಇಟ್ಕೊಳ್ಳಿ. ಸ್ನೇಹಿತರೆ, ಒಂದು 3/4 ಸ್ಪೂನ್ನಷ್ಟು ಗರಂ ಮಸಾಲ ಪೌಡ್ರನ್ನು ಸೇರಿಸಬೇಕು. ಆಗಲೇ ಸೇರಿಸಬೇಕಿತ್ತು, ನಾನು ಮರೆತಿದ್ದೆ, ಈಗ ಸೇರಿಸ್ತಿದ್ದೇನೆ. ಓಕೆ, ಏನೇ ಆಗಲಿ ಈಗಲೂ ಕೂಡ ಬಾಯ್ಲ್ ಆಗೋದಿದೆ. ಇನ್ನು ಸ್ವಲ್ಪ ಹೊತ್ತು ಹೀಗೆ ಸ್ಟವ್ನಲ್ಲಿ ಲೋ ಫ್ಲೇಮ್ನಲ್ಲಿ ಕಡಾಯಿ ಇರಬೇಕು. ಕಂಪ್ಲೀಟಾಗಿ ಹೂರಣ ಡ್ರೈ ಆಗೋ ತನಕನೂ ಸ್ಟವ್ ಮೇಲೆ ಇರಬೇಕು. ನೋಡಿ, ನಾನು ಕೊನೆಯಲ್ಲಿ ಅರ್ಧ ಕಪ್ನಷ್ಟು ಶೇಂಗಾವನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನೇ ಇಲ್ಲಿ ಸೇರಿಸಿದ್ದೇನೆ. ಇದು ಈಗಾಗಲೇ ಫ್ರೈ ಮಾಡಿ ಪೌಡ್ರ್ ಮಾಡಿರೋದು, ಆದ್ದರಿಂದ ಇದನ್ನು ಅದೇನು ಇಲ್ಲಿ ಬೇಯಬೇಕು ಅಂತೇನಿಲ್ಲ. ಹೀಗೆ ನೋಡಿ, ಇದು ಕೂಡ ಹೂರಣ ಗಟ್ಟಿಯಾಗಲಿಕ್ಕೆ ಈಸಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಡ್ರೈ ಆಗಿದೆ. ಸೊ ನಾನೀಗ ಸ್ಟವನ್ನು ಆಫ್ ಮಾಡಿ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ನೋಡಿ ಫ್ರೆಂಡ್ಸ್, ಹೂರಣದ ಬಿಸಿ ಈಗ ಆರಿದೆ, ಹಾಗೆ ಪೌಡ್ರ್ ಕೂಡ ಆಗಿದೆ. ಅದನ್ನೀಗ ನೋಡಿ ಕೈ ಹಾಕಿ ನೋಡಿ, ಸ್ವಲ್ಪನೂ ಬಿಸಿ ಇಲ್ಲ. ನೋಡಿ, ಈ ಅಳತೆಯಲ್ಲಿ ಉಂಡೆಗಳನ್ನು ಕಟ್ಟಿಟ್ಕೊಳ್ಳಿ.
ನೋಡಿ, ಹೂರಣದಿಂದ ಎಲ್ಲವನ್ನು ಈಗ ಉಂಡೆ ಮಾಡಿ ಇಟ್ಕೊಳ್ಬೇಕು. ಆನಂತರ ನಾವು ಗೋಧಿ ಹಿಟ್ಟಿಗೆ ಕೈ ಹಾಕಿ
ಅದನ್ನು ಲಟ್ಟಿಸ್ಕೊಳ್ಬೇಕಲ್ವಾ. ಸೊ ಒಮ್ಮೆ ಈ ಕೆಲಸ ಮುಗೀತಂದರೆ ಅದನ್ನು ಮಾಡ್ಬೋದು.
ನೋಡಿ ಫ್ರೆಂಡ್ಸ್, 2 ಕಪ್ಪು ಹೆಸರುಬೇಳೆಯಿಂದ ನಾನು 16 ಉಂಡೆಗಳನ್ನು ಮಾಡಿದ್ದೇನೆ. ನೋಡಿ, ಎಲ್ಲೂ ಕೂಡ ಕಡಾಯಿ ಕೂಡ ಹಿಡ್ಕೊಂಡಿಲ್ಲ. ಈಗ ನೋಡಿ, ನಾವು ಗೋಧಿ ಹಿಟ್ಟನ್ನು ಕಲಸಿಟ್ಟಿದ್ದೇವಲ್ಲ, ಅದನ್ನು ತೆಗೆದುಕೊಳ್ಳೋಣ. ಮತ್ತೊಮ್ಮೆ ಜಸ್ಟ್ ನಾದ್ಕೊಳ್ಳಿ. ನೋಡಿ, ಈಗ ಮೀಡಿಯಮ್ ಸೈಜ್ ಚಪಾತಿಗೆ ಬೇಕಾಗುವಷ್ಟೇ ಚಿಕ್ಕ ಉಂಡೆಯನ್ನು ತೆಗೆದುಕೊಳ್ಳಿ. ಅದನ್ನೀಗ ಸ್ವಲ್ಪವೇ ವೃತ್ತಾಕಾರವಾಗಿ ಲಟ್ಟಿಸ್ಕೊಂಡ್ಬಿಡಿ. ನೋಡಿ ಫ್ರೆಂಡ್ಸ್, ನಾವು ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಂಡಿರೋದ್ರಿಂದ ಎಕ್ಸ್ಟ್ರಾ ಒಣ ಹಿಟ್ಟನ್ನು ಹಾಕಬೇಕಾದ ಅಗತ್ಯ ಇರೋದಿಲ್ಲ. ನೋಡಿ, ಈಗ ಹೂರಣದ ಮಧ್ಯಭಾಗವನ್ನು ಇಟ್ಟಿದ್ದೇನೆ. ಎಲ್ಲೂ ಕೂಡ ಓಪನ್ ಆಗದ ಹಾಗೆ ಕ್ಲೋಸ್ ಮಾಡಿ. ಸ್ವಲ್ಪ ಎಲ್ಲಾದರೂ ಓಪನ್ ಆಯ್ತಂದರೆ ಎಣ್ಣೆ ಕಡಾಯಿಯಲ್ಲಿ ಇದು ಬಿಟ್ಕೊಂಡು ಬಿಡುತ್ತೆ. ಇದು ಹೋಳಿಗೆ ಎಷ್ಟು ಕಷ್ಟ ಇಲ್ಲ, ಯಾಕೆಂದರೆ ಹೋಳಿಗೆ ಎಷ್ಟು ದೊಡ್ಡದಂಗೂ ಕೂಡ ಇದನ್ನು ಮಾಡೋದಿಲ್ಲ. ಆದ್ದರಿಂದ ನೋಡಿ, ಎಲ್ಲೂ ಕೂಡ ಓಪನ್ ಆಗೋದಿಲ್ಲ, ಇಷ್ಟೇ ದೊಡ್ಡ ಸೈಜ್ ಇರೋದ್ರಿಂದ.
ನೋಡಿ, ಈಸಿಯಾಗಿ ಲಟ್ಸ್ಕೊಂಡು ಬಿಡ್ಬೋದು ಅಲ್ವೇ. ನೋಡಿ, ನಾನೆಲ್ಲವನ್ನು ಹೂರಣ ಇಟ್ಟು ಲಟ್ಸ್ಕೊಂಡಿದ್ದೇನೆ. ಈಗ ಎಣ್ಣೆ ಕಡಾಯಿಯನ್ನು ನೋಡೋಣ.
ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಸ್ಟವ್ ಮೇಲೆ ಎಣ್ಣೆಯನ್ನು ಬಿಸಿಗಿಟ್ಟಿದ್ದೇನೆ. ಈಗ ನೋಡಿ, ಒಂದೊಂದೇ ಈ kachori ಮಾಡಿದ್ದನ್ನು ಅದರಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ವೇ. ಸ್ನೇಹಿತರೆ, ನನಗಿದು ತುಂಬ ಈಸಿ ಮತ್ತು ಹೆಲ್ದಿಯೆಸ್ಟ್ ಅಂತ ಅನ್ನಿಸ್ತು. ಸೊ ಅದರಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ನೀವು ಕೂಡ ಈ ಕಚೋರಿಯನ್ನು ಮಾಡಿ ಹಬ್ಬವನ್ನು ಸಂಭ್ರಮಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ನಾವು ತುಂಬ ತುಂಬ ಇಷ್ಟಪಡುವ ಬಾಳೆಹಣ್ಣಿನ ಬನ್ಸ್ಗಿಂತ ಇದು 100 ಪಟ್ಟು ಒಳ್ಳೆಯದು, ಆರೋಗ್ಯಕ್ಕೆ ಅನುಕೂಲವಾದಂಥದ್ದು. ಅದನ್ನು ಸ್ನೇಹಿತರೆ, ನೀವು ಖಂಡಿತ ಇದನ್ನು ಮಾಡಿ. ಟ್ಯಾಮರಿಂಡ್ ಚಟ್ನಿ ಅಲ್ಲದೆ ಕಾಯಿ ಚಟ್ನಿನೂ ಕೂಡ ಇದಕ್ಕೆ ಮಾಡಿ ತಿನ್ಬೋದು.